ಹಾಯ್ ಎಲ್ರಿಗೂ ನಮಸ್ಕಾರ, Anvitha vlogsಗೆ ಸ್ವಾಗತ.
ರೆಡಿ.
ಇದು ಶನಿವಾರದ ಬ್ಲಾಗ್ ಆಗಿರುತ್ತೆ. ಸಂಜೆ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸುಮಾರು ಏಳು ಗಂಟೆ ಆಗಿದೆ.
ಯಮ್ಮ ಯಮ್ಮ
ಇವಾಗ ನೋಡ್ತಾ ಇರ್ಬೋದು, ನನ್ನಿಬ್ಬರು ಮಕ್ಕಳನ್ನು ಆಟ ಆಡ್ಕೊತವ್ರೆ. ಅಣ್ಣ ತಂಗಿಗೆ ಸೀರೆ ಉಡಿಸ್ತಾನಂತೆ.
ಕೈ ಎತ್ತು.
ಅವನಿಗೇನೋ Makeup ಮಾಡಬೇಕಂತ ಆಸೆ ಆಗಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಮಾಡು ಅಮ್ಮ, ಮಾಡಬೇಡ ಮಾಡಲೇ. ತಿರುಗ ತಿರುಗ ತಿರುಗ. ಆತ ತಡಿ, ಒಂದ್ಸತಿ ತಿರ್ಗ ಕೈ ಎತ್ತು. ಆತ ನಿಲ್ಲು, ನಿಂದ್ರು. ಆ ಕಡೆ ಹೊಲ್ಲು ನೋಡು ಅವ್ರು ಜನನೇ.
ವೇಲಿಂದ ಸೀರೆ ಉಡಿಸ್ಬಿಟ್ಟು ಇವಾಗ ಪೌಡ್ರು ಕ್ರೀಮೆಲ್ಲ ಹಾಕಿಬಿಟ್ಟು Makeup ಮಾಡ್ತಾನೆ. ನಾನೇನಾದರೂ ಮಗಳಿಗೆ ರೆಡಿ ಮಾಡಬೇಕಂದ್ರೆ ಫುಲ್ ಅವಳಿಂದ ಓಡಾಡಿಬಿಟ್ಟು ನಾನು ರೆಡಿ ಮಾಡಬೇಕು. ಇವಾಗ ನೋಡಿದರೆ ಅಣ್ಣ ರೆಡಿ ಮಾಡ್ತಾನೆ ಅಂದಿದ್ದಕ್ಕೆ ನಿಂತ್ಕೊಂಡಿರೋ ಜಾಗದಲ್ಲೇ Makeup ಮಾಡಿಸ್ಕೊತಾಳೆ. ಅವನು ಏನು ಮಾಡ್ತಾನೆ ಅದನ್ನು ಮಾಡಿಸ್ಕೊತಾಳೆ. ಕ್ರೀಮ್ ಹಾಕಿದ್ರು ಸುಮ್ಮನೆ ಇದ್ದಾಳೆ.
ಅಲ್ಲಮ್ಮ, ನಾನೆಲ್ಲ ಮಾಡ
ಹಚ್ಚ ಹ್ಞೂ
ತಡಿ, ಅವ್ರು ನೋಡು, ಮನ್ಸು ಮಂಜಿನ ನೋಡು.
ಇರು ಇರು Anvitha. ಹಾಂ, ಕ್ರೀಮೆಲ್ಲ ಹಚ್ಬಿಟ್ಟು ಇವಾಗ ಪೌಡ್ರ್ ಹಚ್ತಾನೆ ನೋಡಿ. ಪೌಡ್ರ್ ಮುಖಕ್ಕೆ ಹಚ್ಚೋದು ಬಿಟ್ಟು ತಲೆಗೂ ಹಚ್ತಾನೆ ನೋಡ್ರಿ. ಪೌಡ್ರೆಲ್ಲ ಹಚ್ಚ ಮೇಲೆ ಇವಾಗ ಲಿಪ್ಸ್ಟಿಕ್ ಹಾಕ್ತಾನೆ. ಇವಳಿಗೆ ಲಿಪ್ಸ್ಟಿಕ್ ಅಂದರೆ ತುಂಬಾ ಇಷ್ಟ ನೋಡಿ. ತುಟಿ ಹೆಂಗೆ ಮಾಡ್ತಾಳೆ ಹಚ್ಕೊಂಡ್ಬಿಟ್ಟು ನೋಡಿ, ಹೆಂಗೆ ಲಿಪ್ನ ರಬ್ ಮಾಡ್ಕೊತಾಳೆ ತಾಳೆ ತಾನೇ. ಲಾಸ್ಟಿಗೆ ಇವಾಗ ಸ್ಟಿಕ್ಕರ್ ಇಡ್ತಾವನೆ. ಸ್ಟಿಕ್ಕರೆಲ್ಲ ಇಟ್ಮೇಲೆ ಲಾಸ್ಟಿಗೆ ಇವಾಗೇನೋ ಸರ ಹಾಕ್ತಾನಂತೆ ನೋಡಿ.
ಸ್ಮೈಲ್ ಸ್ಮೈಲ್. ತಮ್ಮ, ಸ್ಮೈಲ್ ಮಾಡು. ತಕೊಂಬ.
ಮಕ್ಕಳು ಏನು ಮಾಡಿದರೂ ಚೆಂದ ಅನಿಸುತ್ತೆ, ನೋಡೋಕ್ಕೆ ಒಂದು ಟೈಮಲ್ಲಿ ಖುಷಿ ಅನಿಸುತ್ತೆ, ಇನ್ನೊಂದು ಟೈಮಲ್ಲಿ ಕೋಪ ಬಂದ್ಬಿಡುತ್ತೆ.
Stop, stop, stop.
ಇಷ್ಟೆಲ್ಲ ಆದಮೇಲೆ ಸ್ವಲ್ಪ ನಂದು ಆಫೀಸ್ ಕೆಲಸ ಇತ್ತು, ಆ ಆಫೀಸ್ ಕೆಲಸ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇವಾಗ ಇಯರ್ ಎಂಡ್ ಕ್ಲೋಸ್ ಆಗಿಬಿಟ್ಟು ಮತ್ತೆ ನೆಕ್ಸ್ಟ್ ಫೈನಾನ್ಷಿಯಲಿ ಸ್ಟಾರ್ಟ್ ಆಗಿರೋದ್ರಿಂದ ಕೆಲವೊಂದು ರಿಜಿಸ್ಟರ್ಸ್ಗಳನ್ನು ನಾನು ಸ್ವಲ್ಪ ಬೈಂಡ್ ಹಾಕ್ಕೋಬೇಕಿತ್ತು, ಹಾಗೆ ಬೈಂಡ್ ಹಾಕ್ಕೋತಾ ಇದ್ದೀನಿ. ಆಫೀಸಲ್ಲಿ ಕೆಲಸ ಮಾಡಿದರೂ ಕೂಡ ಒಂದೊಂದು ಟೈಮಲ್ಲಿ ಮನೆಯಲ್ಲೂ ಕೂಡ ಕೆಲಸ ಮಾಡಬೇಕಾಗತ್ತೆ. ಇದೆಲ್ಲ ನಾವು ಚಿಕ್ಕ ವಯಸ್ಸಿನಲ್ಲಿ ಸ್ಕೂಲಿಗೆ ಹೋಗುವಾಗ ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಈ ಥರ ಬೈಂಡ್ ಹಾಕ್ಕೊಳ್ಳೋದು, ಲೇಬಲ್ ಹಾಕೋದು ಮಾಡ್ತಾಯಿದ್ವಿ. ಈ ಟೈಮಲ್ಲಿ ಅದೆಲ್ಲ ನೆನೆಸ್ಕೊಂಡು ಮಾತಾಡ್ಕೊಂಡು ಬೈಂಡ್ ಹಾಕ್ತಾಯಿದ್ವಿ. ಸುಮಾರು ನಮ್ಮದು ಒಂದು ಇಪ್ಪತ್ತು ರಿಜಿಸ್ಟರ್ಸ್ ಇರುತ್ತೆ, ಅದಕ್ಕೆಲ್ಲ ಬೈಂಡ್ ಹಾಕಿಬಿಟ್ಟು ಹಾಗೆ ಅದಕ್ಕೆ ಸ್ಟೆಪ್ಲರ್ನ ಹಾಕೋತಾ ಇದ್ದೀನಿ. ಈ ಬುಕ್ಸ್ ನಾವು ಜಾಸ್ತಿ ವರ್ಷಗಳು ಮೇಂಟೈನ್ ಮಾಡೋದ್ರಿಂದ ಕ್ಲೀನಾಗಿ ನಾವು ರ್ಯಾಪರ್ ಹಾಕಿಬಿಟ್ಟು ಇಟ್ಕೋತಾ ಇದ್ದೀನಿ. ನಾವು ಇಲ್ಲಿ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಇರುತ್ತೋ ಹಾಗೆ ನಮ್ಮದು ಕೆಲವೊಂದು ರಿಜಿಸ್ಟರ್ಗಳು ಇರುತ್ತೆ, ಅದನ್ನು ಕೂಡ ಮೇಂಟೈನ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ಹಾಗೆ ಎಲ್ಲ ಬುಕ್ಸ್ಗಳಿಗೂ ರ್ಯಾಪರ್ ಹಾಕ್ಬಿಟ್ಟು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ನಾನು ಕೆಲಸ ಮಾಡ್ತಿರೋದು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿರೋದ್ರಿಂದ ಹೆಲ್ತ್ಗೆ ಇಂಪಾರ್ಟೆಂಟ್ ಇರೋಂಥ ರಿಜಿಸ್ಟರ್ಗಳನ್ನು ನಾವು ಮೇಂಟೈನ್ ಮಾಡಬೇಕಾಗತ್ತೆ. ನಿಮಗೆ ಜಸ್ಟ್ ಹೇಳಬೇಕಂದ್ರೆ ಇವಾಗ ಪ್ರೆಗ್ನೆಂಟ್ ಇರ್ತಾರಲ್ಲ, ಅವ್ರಿಗೆ ಎ ಎನ್ ಸಿ ಕಾರ್ಡನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರ್ತೀವಿ, ಅದನ್ನು ನಾವು ರಿಜಿಸ್ಟರ್ ಮಾಡ್ಕೋಬೇಕು. ಹಾಗೆ ಅದ್ರದ್ದು ಸ್ವಲ್ಪ ಆನ್ಲೈನ್ ವರ್ಕ್ ಇರುತ್ತೆ, ಅದನ್ನು ಮಾಡ್ಕೋಬೇಕು. ಹಾಗೆ ಇವಾಗ ಅವ್ರಿಗೆ ಇಂಜ್ ವ್ಯಾಕ್ಸಿನೇಷನ್ ಇರುತ್ತೆ, ಮಕ್ಕಳಿಗೆ ವ್ಯಾಕ್ಸಿನೇಷನ್ನು, ಆಮೇಲೆ ಬಾಣಂತಿಯರ್ದಿರ್ಬೋದು, ಹೀಗೆ ಕೆಲವೊಂದು ಇಂಪಾರ್ಟೆಂಟ್ ಕೆಲಸಗಳು ಇರುತ್ತೆ, ಅವನ್ನೆಲ್ಲನೂ ನಾವು ರಿಜಿಸ್ಟ್ರಲ್ಲಿ ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ಮುಂದೆ ಬರೋ ಬ್ಲಾಗ್ಸಲ್ಲೇ ನಾನು ನಿಮಗೆ ಶೇರ್ ಮಾಡ್ತೇನೆ. ನಮ್ಮ ಹಾಸ್ಪಿಟಲ್ ವರ್ಕ್ಸ್ ಆಗಿರ್ಬೋದು ಅಥವಾ ಫೀಲ್ಡ್ ವರ್ಕ್ ಆಗಿರ್ಬೋದು, ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಎಲ್ಲ ಬುಕ್ಸ್ಗೂ ಕವರ್ ಹಾಕಿದ್ದಾಯಿತು. ಹಾಗೆ ನಮ್ಮ ಹಾಸ್ಪಿಟ್ಲಲ್ಲಿ ಕೆಲವೊಂದು ಹಳೆ ಫೈಲ್ಗಳಿತ್ತು, ಅದನ್ನೇ ಮತ್ತೆ ಯೂಸ್ ಮಾಡ್ಕೊಳ್ಳೋಣ ಅಂತ ತೊಗೊಂಡು ಬಂದಿದ್ನಿ. ಅದಕ್ಕೆ ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಕೆಲವೊಂದು ರೆಕಾರ್ಡ್ಸ್ಗಳ್ನ ಮೇಂಟೈನ್ ಮಾಡೋದಕ್ಕೋಸ್ಕರ ಸಿಸ್ಟಮಲ್ಲಿ ಈ ಥರ ನಾನು ಪ್ರಿಂಟನ್ನು ತೊಗೊಂಬಂದಿದ್ದೆ, ಅದಕ್ಕೆ ಲೇಬಲ್ ಹಚ್ಚೋಣ ಅಂತಂದ್ಬಿಟ್ಟು. ಇವಾಗ ಕೆಲ ಪ್ರತಿಯೊಂದನ್ನು ನೋಡಿಬಿಟ್ಟು ನಾನು ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ. ಇವೆಲ್ಲ ಹಳೆ ಫೈಲ್ ಆಗಿರೋದ್ರಿಂದ ಮತ್ತೆ ಇನ್ನೇನಕ್ಕೆ ಹೊಸ ತೊಗೊಳ್ಳೋಣ ಅಂತ ಅದೇ ಫೈಲ್ ಮೇಲೆ ಈ ಥರ ನಾನು ಸಿಸ್ಟಮಲ್ಲಿ ಪ್ರಿಂಟನ್ನು ತೊಗೊಂಬಂದಿದ್ದೆ. ಇವಾಗ ಆ ಫೈಲಲ್ಲಿ ಹಳೇದು ಏನು ಬರ್ದಿರುತ್ತೋ ಅದೇ ಪ್ಲೇಸ್ಗೆ ಮತ್ತೆ ನಾನಿವಾಗ ಈ ಲೇಬಲನ್ನು ಅಂಟಿಸ್ತಾ ಇದ್ದೀನಿ. ಹಾಗೆ ಎಲ್ಲ ಬುಕ್ಸ್ಗೂ ಕವರ್ ಹಾಕಿದ್ನಲ್ಲ, ಅದಕ್ಕೆ ಈ ಲೇಬಲ್ನ ಅಂಟಿಸ್ತಾ ಇದ್ದೀನಿ. ಇದನ್ನು ಸೆಲ್ಲೋ ಟೈಪಿಂದ ಮೇಲ್ಗಡೆ ನಾನು ಅಂಟಿಸ್ತಾ ಇದ್ದೀನಿ. ಗಮ್ ಅಂದರೆ ಇದು ರ್ಯಾಪರಲ್ಲಿ ಪೇಪರ್ ಇರೋದ್ರಿಂದ ಅಂಟಲ್ಲ ಅಂದ್ಬಿಟ್ಟು ಇವಾಗ ಸೆಲ್ಲೋ ಟೇಪಿಂದ ಅದನ್ನು ಅಂಟಿಸ್ತಾ ಇದ್ದೀನಿ. ಈ ಥರ ನಾನು ಎಲ್ಲ ರಿಜಿಸ್ಟ್ರಿಗೂ ಮಾಡಿ ಇಟ್ಕೊಳ್ಳೋದ್ರಿಂದ ನನಗೆ ಏನಾದರೂ ಬುಕ್ಸ್ ಬೇಕಾದಾಗ ಮೇಲ್ಗಡೆ ನಾನು ಲೇಬಲ್ ಅಂಟಿಸಿರ್ತೀನಲ್ಲ, ಅದು ಬೇಗ ಸಿಗುತ್ತೆ, ನನಗೆ ಹೆಲ್ಪ್ ಆಗುತ್ತಂತ ಈ ಥರ ನಾನು ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮಲ್ಲೆಲ್ಲ ನಾವು ಕೈಲೇ ರೈಟಿಂಗಲ್ಲೇ ಬರೀತಾಯಿದ್ದೆ, ಬಟ್ ಅದು ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಈ ಸರಿ ಈ ಥರ ನಾನು ಮಾಡ್ತಾಯಿದ್ದೀನಿ. ಎಲ್ಲ ಬುಕ್ಸ್ಗೂ ಲೇಬಲನ್ನು ಅಂಟಿಸ್ತಾಯಿದ್ದೀನಿ. ಇದೆಲ್ಲ ಮಾಡೋಕ್ಕೆ ನನಗೆ ಆಲ್ಮೋಸ್ಟ್ ಟೂ ಅವರ್ಸ್ ಟೈಮ್ ಹಿಡೀತು. ಇವತ್ತು ವೀಕೆಂಡ್ ಅಂತ ಅಂದ್ಕೊಂಡು ಬಂದೆ, ಆರಾಮಾಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಕೊಂಡೆ. ಬಟ್ ಕೆಲಸ ಇದ್ದೇ ಇರುತ್ತಲ್ವ, ಹೌಸ್ ವೈಫ್ ಆಗಿರ್ಬೋದು ಅಥವಾ ವರ್ಕಿಂಗ್ ವುಮೆನ್ ಆಗಿರ್ಬೋದು, ಇಬ್ರಿಗೂ ಕೂಡ ಅಷ್ಟೇ ಜವಾಬ್ದಾರಿ ಇರುತ್ತೆ, ಹಾಗೆ ಕೆಲಸನೂ ಇರುತ್ತಲ್ವ. ಸಮ್ಮರ್ ಆಗಿರೋದ್ರಿಂದ ಮಕ್ಕಳ ಜವಾಬ್ದಾರಿ ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಇವಾಗ ಸ್ಕೂಲ್ ರಜೆ ಇರೋದ್ರಿಂದ ಬೆಳಗ್ಗೆ ಎದ್ದು ಬಾಕ್ಸ್ ಮಾಡಬೇಕು, ಸ್ಕೂಲಿಗೆ ಕಳಿಸ್ಬೇಕು ಅನ್ನೋ ಟೆನ್ಷನ್ ಇಲ್ಲ. ಬಿಟ್ಟರೆ ಮಿಕ್ಕಿರೋ ಮಕ್ಕಳದ್ದು ಏನು ಮಾಡಬೇಕು ಅದು ಡೈಲಿ ರೂಟೀನ್ ಇದ್ದೇ ಇರುತ್ತೆ. ಹಾಗೆ ಇವಾಗ ನಮಗೆ ಸ್ವಲ್ಪ ರೆಸ್ಟ್ ಅಂತ ಹೇಳ್ಬೋದು. ಇನ್ನು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಇವಾಗ ಫೈಲಿಗೆಲ್ಲ ನಾನು ಲೇಬಲ್ನ ಅಂಟಿಸಿಟ್ಟಿದ್ನಲ್ಲ, ಅದಕ್ಕೆ ಯಾವ ಫೈಲಲ್ಲಿ ಯಾವ್ಯಾವ ರಿಪೋರ್ಟ್ಸ್ ಇಡಬೇಕು ಅನ್ನೋದು ನೋಡಿಬಿಟ್ಟು ಫೈಲಲ್ಲಿ ನಾನು ಇಡ್ತಾಯಿದ್ದೀನಿ. ಆಶಾಗಳ ಇನ್ಸೆಂಟಿವ್ ಪೇಪರ್ ಆಗಿರ್ಬೋದು, ಫಾರ್ಮೆಟ್ ಆಗಿರ್ಬೋದು, ಅಥವಾ ನಮ್ಮದು ವ್ಯಾಕ್ಸಿನೇಷನ್ ಕೆಲವೊಂದು ರೆಕಾರ್ಡ್ಸ್ಗಳು ಇರ್ತವೆ ಅವೊಂದಾಗಿರ್ಬೋದು, ಪ್ರತಿಯೊಂದನ್ನು ನೋಡಿಬಿಟ್ಟು ಆಯಾ ಫೈಲಲ್ಲಿ ನಾನು ಇವಾಗ ಟ್ಯಾಗ್ ಮಾಡಿಬಿಟ್ಟು ಇಡ್ತಾಯಿದ್ದೀನಿ. ನಾವು ಕೆಲಸ ಮಾಡೋದು ಎಷ್ಟು ಇಂಪಾರ್ಟೆಂಟೋ ಹಾಗೆ ಕೂಡ ಈ ರೆಕಾರ್ಡ್ಸ್ಗಳನ್ನು ಇಟ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇದೆಲ್ಲ ಮಾಡೋಷ್ಟಿಗೆ ಸುಮಾರು ಒಂಬತ್ತು ಗಂಟೆ ಇತ್ತು. ಹಾಗೆ ಬೆಳಗಿನ ಟಿಫನ್ಗೆ ಇಡ್ಲಿ ಮಾಡಬೇಕಿತ್ತು. ಬೆಳಗ್ಗೆನೇ ಇವು ನಾನು ಉದ್ದಿನಬೇಳೆ ನೆನೆ ಹಾಕಿ ಹೋಗಿದ್ದೆ. ಇವಾಗ ರವೆ ಬಿಸಿ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆಗೆ ನಾನು ಸುಮಾರು ಒಂದೂವರೆ ಲೀಟ್ರಷ್ಟು ನೀರನ್ನು ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಇವಾಗ ನೀರು ಉಗುರು ಬೆಚ್ಚಗೆ ಆದಮೇಲೆ ನಾನು ಈ ಈ ಅಳತೆಯಲ್ಲಿ ಮೂರು ಕಪ್ನಷ್ಟು ರವೆನ ನೆನೆ ಹಾಕೋಕ್ಕೆ ಇಡ್ತಾಯಿದ್ದೀನಿ. ನೀರು ಜಸ್ಟ್ ಉಗುರು ಬೆಚ್ಚಗಾದರೆ ಸಾಕು, ತೀರಾ ಏನು ಕುದಿಯೋವರೆಗೂ ಏನು ಬಿಡೋದು ಬೇಡ. ಇದೆಲ್ಲ ಆದಮೇಲೆ ಚೆನ್ನಾಗಿ ಒಂದು ಸೌಟಿಂದ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ರವೆ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಅಷ್ಟರಲ್ಲಿ ನಾನಿವಾಗ ಬೆಳಗ್ಗೆ ಏನು ಉದ್ದಿನಬೇಳೆ ನೆನೆ ಹಾಕಿಟ್ಟಿದ್ನಲ್ಲ ಅದನ್ನು ರುಬ್ಕೊಂಬರ್ತೀನಿ.
ಬೆಳಗ್ಗೆ ನಾನು ನೆನೆ ಹಾಕೋಗಿದ್ದೆ ನಾನು, ಅದು ಚೆನ್ನಾಗಿ ನೆಂದಿದೆ ನೋಡ್ಬೋದು. ಈ ಅಳತೆಗೆ ನಾನು ಒಂದು ಕಪ್ನಷ್ಟು ಉದ್ದಿನ ಬೇಳೆನ ನೆನೆ ಹಾಕಿಟ್ಟೋಗಿದ್ದೆ. ಒಂದು ಕಪ್ಪಿಗೆ ಮೂರು ಕಪ್ನಷ್ಟು ರವೆನ ಯೂಸ್ ಮಾಡಿದ್ದೀನಿ. ಉದ್ದಿನ ಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ಇವಾಗ ನಾನು ಮಿಕ್ಸರ್ಗೆ ನುಣ್ಣಗೆ ರುಬ್ಕೊಂಬರ್ತೀನಿ. ಫುಲ್ ಪೇಸ್ಟ್ ಥರ ಆಗಿರಬೇಕು, ಅದು ತರಿ ತರಿಯಾಗಿದ್ದರೆ ಇಡ್ಲಿ ಚೆನ್ನಾಗಿ ಸಾಫ್ಟಾಗಿ ಬರಲ್ಲ. ನಾನು ರವೆನ ಬಿಸಿನೀರಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆ ಹಾಕಕ್ಕೆ ಬಿಟ್ಟಿದ್ದೆ. ಇವಾಗ ನಾನು ಉದ್ದಿನ ಬೇಳೆನೂ ಕೂಡ ನುಣ್ಣಗೆ ಪೇಸ್ಟಾಗಿ ರುಬ್ಕೊಂಡು ಬಂದಿದ್ದೀನಿ. ಅದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇವಾಗ ಅದೇ ಪಾತ್ರೆಗೆ ನಾವು ಬಿಸಿನೀರಲ್ಲಿ ಏನು ರವೆನ ನೆನೆ ಇಟ್ಕೊಂಡಿದ್ವಲ್ಲ ಅದನ್ನು ಉದ್ದಿನ ಬೇಳೆ ಇರೋ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ರವೆಲಿರುವಂಥ ಜಾಸ್ತಿ ನೀರೇನಿರುತ್ತೋ ಅದನ್ನು ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ನೀರು ಜಾಸ್ತಿ ಯೂಸ್ ಮಾಡಿದರೆ ಇಡ್ಲಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರಲ್ಲ. ಹಾಗಾಗಿಬಿಟ್ಟು ನೀರನ್ನು ನೋಡ್ಕೊಂಬಿಟ್ಟು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡ್ಬೋದು ಈ ಥರ ಬ್ಯಾಟರ್ನ ನಾವು ಕೈಯಿಂದ ನಾವು ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಿಂದ ಚೆನ್ನಾಗಿ ಮಾಡಿದರೆ ಚೆನ್ನಾಗಿ ಬರಲ್ಲ, ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹದಕ್ಕಿದ್ರೆ ಸಾಕು. ಇವಾಗ ಇಡ್ಲಿ ಹಿಟ್ಟು ರೆಡಿಯಾಗಿದೆ. ಇದನ್ನು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಓವರ್ ನೈಟ್ ನೆನೆ ಇಡೋಕ್ಕೆ ಬಿಡೋಣ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನೋಡ್ಬೋದು. ಇವಾಗ ನಾನು ಲಿಡ್ಡನ್ನು ಓಪನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಉರಿ ಬಂದಂಗಾಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ನಾನಿವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಇಡ್ಲಿ ಮಾಡೋಕ್ಕೆ ಒಂದು ಸೈಡಿಗೆ ನೀರನ್ನು ಕಾಯಿ ಕೂಡ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇವಾಗ ಇಡ್ಲಿ ಪ್ಲೇಟ್ಸ್ಗೆಲ್ಲ ಎಣ್ಣೆನ ಹಚ್ಕೊಂಡ್ಬಿಟ್ಟು ಇವಾಗ ಗ್ರೀಸ್ ಮಾಡ್ಕೋತಾ ಇದ್ದೀನಿ. ಏನು ಇಡ್ಲಿ ಪಾತ್ರೆ ಕಪ್ಪಾಗಬಾರ್ದಂದ್ರೆ ಕಾಲು ಭಾಗದಷ್ಟು ಲಿಂಬೆ ಹೋಳನ್ನು ನೀರಲ್ಲಿ ಹಾಕೋದ್ರಿಂದ ಪಾತ್ರೆ ಕಪ್ಪಾಗಲ್ಲ. ಇವಾಗ ನೋಡ್ಬೋದು ಈ ಹದಕ್ಕೆ ಇಡ್ಲಿ ಬ್ಯಾಟರ್ ರೆಡಿಯಾಗಿದೆ. ನಾವು ಏನು ಗ್ರೀಸ್ ಮಾಡಿ ಇಟ್ಕೊಂಡಿದ್ದೋ ಆ ತಟ್ಟೆಗೆ ಇಡ್ಲಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಫುಲ್ ಹಾಕೋದು ಬೇಡ, ಒಂದು ಮುಕ್ಕಾಲು ಭಾಗದಷ್ಟು ಹಾಕೋಣ. ಆಮೇಲೆ ಇಡ್ಲಿ ಬೆಂದ ಮೇಲೆ ಇನ್ನೂ ಅದ್ರದ್ದು ಥಿಕ್ನೆಸ್ ಜಾಸ್ತಿ ಆಗೋದ್ರಿಂದ ಮುಕ್ಕಾಲು ಭಾಗದಷ್ಟು ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು ನೀರು ಕೂಡ ಬಿಸಿಯಾಗಿದೆ. ಇಡ್ಲಿ ಪ್ಲೇಟ್ಸ್ನ ನಾನು ಒಂದೊಂದೇ ಇಟ್ಕೋತಾ ಇದ್ದೀನಿ. ಸುಮಾರು ಹತ್ತರಿಂದ ಹದಿನೈದು ನಿಮಿಷ ನಾನು ಬೇಯಿಸ್ಕೊತಾ ಇದ್ದೀನಿ. ಫಸ್ಟು ಒಂದು ಐದರಿಂದ ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ.
ಅದು ಅವಾಗ ಆಫ್ ಆಗಿದೆ. ಅವಾಗ ಆಫ್ ಆಗಿದೆ.
ಆಮೇಲೆ ಒಂದು ಐದು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಇಡ್ಲಿನ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಇಡ್ಲಿ ತುಂಬ ಚೆನ್ನಾಗಿ ಬೆಂದಿದೆ.
ಏನಮ್ಮ?
ಇಡ್ಲಿ ಚೆನ್ನಾಗಿ ಬೆಂದಿದೆ ಇಲ್ಲ ಅಂತ ನೋಡೋಕ್ಕೆ ಒಂದು ಸ್ಪೂನ್ ಅಥವಾ ಚಾಕುವಿಂದ ಪ್ರೆಸ್ ಮಾಡಿ ನೋಡಿದಾಗ ಅದು ಒಂಚೂರು ಅಂಟ್ಕೊಳ್ಳಲ್ಲ. ಆ ಥರ ಆದರೆ ಇಡ್ಲಿ ತುಂಬ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಇವಾಗ ನಾನು ಇಡ್ಲಿನ ಒಂದನ್ನೇ ತೆಗೆದ್ಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕೋತಾ ಇದ್ದೀನಿ. ನೋಡ್ಬೋದು ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ನಾನು ಕೆಳಗಡೆ ಯಾವ ಬಟ್ಟೆನೂ ಹಾಕಿಲ್ಲ, ಜಸ್ಟ್ ಒಂದು ಡ್ರಾಪ್ನಷ್ಟು ಆಯಿಲನ್ನು ಹಾಕ್ಬಿಟ್ಟು ಇಡ್ಲಿನ ಬೇಯಿಸ್ಕೊಂಡಿದ್ದೀನಿ. ನೋಡ್ಬೋದು ಎಷ್ಟು ಕ್ಲೀನಾಗಿ ಪ್ಲೇಟಿಂದ ಇಡ್ಲಿ ಬಂದಿದೆ ಅಂತ.
ತಟ್ಟೆ ಹಾಕೊಡ್ತೀನಿ.
ಹಾಗೆ ಎಲ್ಲ ಇಡ್ಲಿಗಳನ್ನು ನಾನು ಇವಾಗ ಹಾಟ್ ಬಾಕ್ಸ್ಗೆ ಹಾಕೋತಾ ಇದ್ದೀನಿ. ನೋಡ್ಬೋದು, ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ. ಹಾಗೆ ಮುರಿದ್ರೆ ಒಂದು ಸ್ಮೂತಾಗಿ ಸ್ಪಾಂಜಿಯಾಗಿ ಬಂದಿದೆ. ಪ್ರೆಸ್ ಮಾಡಿದರೂ ಕೂಡ ನಿಮಗೆ ಇಲ್ಲಿ ಕಾಣಿಸ್ತಿರ್ಬೋದು. ಇಡ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು, ಸ್ಮೂತ್ ಆ್ಯಂಡ್ ಸ್ಪಾಂಜಿಯಾಗಿ ಬಂದಿತ್ತು. ಇದು ನಾನು ಇಡ್ಲಿನ ಸಾಂಬಾರು ಮತ್ತು ಕಾಯಿ ಚಟ್ನಿ ಮಾಡಿದ್ದೆ, ಅದರೊಂದಿಗೆ ಸರ್ವ್ ಮಾಡ್ತಾಯಿದ್ದೆ. Thank you for watching. ಇನ್ನೊಂದು ಹೊಸ ಅಡುಗೆಯೊಂದಿಗೆ, ಹೊಸ ರುಚಿಯೊಂದಿಗೆ ಮತ್ತೆ ಸಿಗ್.